ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎವರಿಗಿರುವಂತಹ ಭಾರತ ಸಂವಿಧಾನ, ಮಾನವ ಹಕ್ಕುಗಳು ಮತ್ತು ಪರಿಸರ ಅಧ್ಯಯನದಲ್ಲಿ ಮುಖ್ಯವಾದಂತಹ ಪ್ರಶ್ನೆಗಳನ್ನು ನೋಡಿಕೊಳ್ಳುವ, ಅದರ ಜೊತೆಗೆ ವಿವರಣೆಯನ್ನು ತಿಳ್ಕೊಳ್ಬೇಕು, ಪಾಯಿಂಟ್ಸ್ಗಳನ್ನು ತಿಳ್ಕೊಳ್ಬೇಕು, ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಪಾಯಿಂಟ್ಸನ್ನು ಕೂಡ ಬರ್ಕೊಳ್ಬೇಕು. ಮೊದಲ ಬ್ಲಾಕಲ್ಲಿ ನೀವು ಓದಲೇಬೇಕಾಗಿರುವಂತಹ ಕೆಲವು ಮುಖ್ಯವಾದಂತಹ ಪ್ರಶ್ನೆಗಳಿದೆ. ಅದರಲ್ಲಿ ಮೊದಲನೆಯದು ಓದಲೇಬೇಕಾಗಿರುವಂಥದ್ದು ಸಂವಿಧಾನದ ಅರ್ಥ, ಸಂವಿಧಾನದ ಲಕ್ಷಣ. ಸಂವಿಧಾನದ ಲಕ್ಷಣವನ್ನು ಹತ್ತು ಅಂಕಕ್ಕೆ ಪದೇ ಪದೇ ಕೇಳಿರುವಂತಹ ಪ್ರಶ್ನೆ ಸಂವಿಧಾನದ ಲಕ್ಷಣ. ಅದಾದ ಮೇಲೆ ರಾಷ್ಟ್ರೀಯ ಭಾವೈಕ್ಯತೆ, ಭಾರತ ಸಂವಿಧಾನದ ಲಕ್ಷಣಗಳು ಹತ್ತು ಅಂಕಕ್ಕೆ, ರಾಷ್ಟ್ರೀಯ ಭಾವೈಕ್ಯತೆಯ ಬಗ್ಗೆ ಹತ್ತು ಅಂಕಕ್ಕೆ, ರಾಜ್ಯನೀತಿಯ ನಿರ್ದೇಶನ ತತ್ವಗಳು, ಮೌಲ್ಯಗಳು, ಮಿತಿಗಳು, ಮೂಲಭೂತ ಹಕ್ಕುಗಳಿಗೂ ರಾಜ್ಯನೀತಿಯ ನಿರ್ದೇಶನ ತತ್ವಗಳಿಗೂ ಇರುವಂತಹ ವ್ಯತ್ಯಾಸ, ಇದು ಕೂಡ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಬ್ಲಾಕ್ ಒಂದರಲ್ಲಿ ಇವಿಷ್ಟನ್ನು ನಾವು ಓದ್ತಾ ಹೋಗುವ. ಮೊದಲಿಗೆ ಸಂವಿಧಾನ ಅಂದರೆ ಏನು, ಸಂವಿಧಾನ ಎಂದರೇನು, ಸಂವಿಧಾನದ ಅರ್ಥವನ್ನು ತಿಳ್ಕೊಳ್ಬೇಕು. ಅದರ ಜೊತೆಗೆ ಸಂವಿಧಾನದ ಪ್ರಾಮುಖ್ಯತೆ ಅಥವಾ ಮಹತ್ವವನ್ನು ತಿಳ್ಕೊಳ್ಬೇಕು. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ಮೊದಲಿಗೆ ಸಂವಿಧಾನ ಅಂದರೆ ಏನು? ಸಂವಿಧಾನ ಅಂತ ಹೇಳಿದರೆ ಅದು ಒಂದು ಸಂಯೋಜನೆ ಮಾಡುವಂಥದ್ದು, ನಿಯೋಜನೆ ಮಾಡುವಂಥದ್ದು, ಸ್ಥಾಪನೆ ಮಾಡುವಂಥದ್ದು, ರಚಿಸುವಂಥದ್ದು ಎಂದರ್ಥವನ್ನು ಕೊಡುವಂಥದ್ದು. ಸಂವಿಧಾ ಸಂವಿಧಾನ ಅಂದರೆ ಸಂಯೋಜಿಸು, ನಿಯೋಜಿಸು, ಸ್ಥಾಪಿಸು, ರಚಿಸು. ಸಂಯೋಜಿಸು, ನಿಯೋಜಿಸು, ಸ್ಥಾಪಿಸು, ರಚಿಸು ಎನ್ನುವ ಅರ್ಥವನ್ನು ಕೊಡುವಂಥದ್ದು. ರಾಜ್ಯ ಮತ್ತು ಸರಕಾರವನ್ನು ನಿಯಂತ್ರಿಸುವ ಮೂಲ ಸೂತ್ರಗಳ ಸಂಗ್ರಹವೇ ಸಂವಿಧಾನ. ರಾಜ್ಯ ಮತ್ತು ಸರಕಾರವನ್ನು ನಿಯಂತ್ರಿಸುವ ಮೂಲ ಸೂತ್ರಗಳ ಸಂಗ್ರಹವೇ ಸಂವಿಧಾನವಾಗಿರುವಂಥದ್ದು. ಇಲ್ಲಿ ಅರಿಸ್ಟಾಟಲ್ ಅವರ ಪ್ರಕಾರ ಸಂವಿಧಾನ ಅಂತ ಹೇಳಿದರೆ ರಾಜ್ಯದ ಆಡಳಿತ ಹಾಗೂ ಅಧಿಕಾರವನ್ನು, ರಾಜ್ಯದ ಆಡಳಿತ ಮತ್ತು ಅದರ ಅಧಿಕಾರವನ್ನು, ಅದರಲ್ಲಿಯೂ ಕೂಡ ಪರಮಾಧಿಕಾರವನ್ನು ವ್ಯವಸ್ಥೆಗೊಳಿಸುವಂಥದ್ದು, ಪರಮಾಧಿಕಾರವನ್ನು ವ್ಯವಸ್ಥೆಗೊಳಿಸುವುದೇ ಸಂವಿಧಾನ ಆಗಿರುವಂಥದ್ದು. ಲೂಯಿಸ್ ಅವರ ಪ್ರಕಾರ, ಇವರೆಲ್ಲ ವ್ಯಾಖ್ಯೆಗಳನ್ನು ಅವರು ಹೇಳ್ತಾ ಇದ್ದಾರೆ. ಸಂವಿಧಾನ ಎನ್ನುವಂಥದ್ದು ಜನತಾ ಸಮುದಾಯದಲ್ಲಿ ಅಥವಾ ಸರಕಾರದ ರಚನಾ ಕ್ರಮದಲ್ಲಿ ಪರಮಾಧಿಕಾರವನ್ನು ವ್ಯವಸ್ಥಿತಗೊಳಿಸಿ ವಿತರಿಸುವುದೇ ಸಂವಿಧಾನ ಅಂತ ಲೂಯಿಸ್ ಅವರು ಹೇಳಿದ್ದಾರೆ. ಲೂಯಿಸ್ ಅವರ ಪ್ರಕಾರ ಜನತಾ ಸಮುದಾಯದಲ್ಲಿ ಅಥವಾ ಸರಕಾರದ ರಚನಾ ಕ್ರಮದಲ್ಲಿ ಪರಮಾಧಿಕಾರವನ್ನು ವ್ಯವಸ್ಥೆಗೊಳಿಸಿ ವಿತರಿಸುವುದೇ ಸಂವಿಧಾನ ಅಂತ ಹೇಳಿದ್ದಾರೆ. ಇದರಲ್ಲಿ ಸಂವಿಧಾನದ ಪ್ರಾಮುಖ್ಯತೆ ಅಥವಾ ಸಂವಿಧಾನದ ಮಹತ್ವ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಇದರಲ್ಲಿ ಅವರು ಆರು ಪಾಯಿಂಟ್ಸ್ಗಳನ್ನು ಕೊಟ್ಟಿದ್ದಾರೆ. ಆರು ಪಾಯಿಂಟ್ಸ್ಗಳನ್ನು ಬರೆದು ಅದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಯಾವ ರೀತಿ ವಿವರಿಸಲಿಕ್ಕೆ ಸಾಧ್ಯ ಅದೇ ರೀತಿಯಲ್ಲಿ ವಿವರಿಸ್ತಾ ಹೋಗಿ. ಪ್ರತಿಯೊಂದು ರಾಜ್ಯಕ್ಕೂ ಅದು ಪ್ರಜಾಪ್ರಭುತ್ವ ಅಥವಾ ಸರ್ವಾಧಿಕಾರ ಇರಲಿ, ಸಂವಿಧಾನ ಅತ್ಯವಶ್ಯಕ.
ಸಂವಿಧಾನ ರಾಜ್ಯದ ಉಸಿರು ಅಂತ ಹೇಳ್ಬೋದು. ಸಂವಿಧಾನವನ್ನು ಹೊಂದಿರದ ರಾಜ್ಯ ಅಸ್ತಿತ್ವದಲ್ಲಿ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ಸಂವಿಧಾನವಿಲ್ಲದಂತಹ ರಾಜ್ಯವು ರಾಜ್ಯವೇ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ ಅದೊಂದು ಅರಾಜಕತೆಯ ರಾಜ್ಯ ಎಂದು ಜೆಲ್ಲಿನೆಕ್ ಅವರು ಹೇಳಿರುವುದು ಬಹಳ ಸೂಕ್ತವಾಗಿದೆ. ಇನ್ನು ಸಂವಿಧಾನ ಸರಕಾರ ಹಾಗೂ ರಾಜಕೀಯ ವ್ಯವಸ್ಥೆಯ ರಚನೆಗೆ ಸಂವಿಧಾನವೇ ಆಧಾರವಾದಂತಹ ಒಂದು ಮೂಲ ಶಾಸನವಾಗಿದೆ. ಸಂವಿಧಾನವು ಸರಕಾರದ ಸಂಘಟನೆ, ಸರಕಾರದ ವಿವಿಧ ವಿವಿಧ ಅಂಗಗಳ ರಚನಾಕ್ರಮ, ಅವುಗಳ ಅಧಿಕಾರ ವ್ಯಾಪ್ತಿಯನ್ನು ನಿರ್ಧರಿಸುವ ಮೂಲಭೂತ ಶಾಸನ ಆಗಿದೆ. ಇದು ಸರಕಾರದ ಸಂಘಟನೆ, ಸರಕಾರದ ವಿವಿಧ ಅಂಗಗಳ ರಚನಾ ರಚನಾಕ್ರಮ, ಅವುಗಳ ಅಧಿಕಾರ ವ್ಯಾಪ್ತಿಯನ್ನು ನಿರ್ಧರಿಸುವ ಮೂಲಭೂತ ಶಾಸನ ಆಗಿದೆ. ಇದು ಸರಕಾರದ ಅಧಿಕಾರವನ್ನು ಮಿತಗೊಳಿಸಿ ಸರಕಾರವು ಸಂವಿಧಾನದ ನಿಯಮಗಳಿಗೆ ಅನುಸಾರವಾಗಿ ಕಾರ್ಯನಿರ್ವಹಿಸುವಂತೆ ನಿರ್ಬಂಧಿಸುತ್ತದೆ. ಇದು ವೈಯಕ್ತಿಕ ಆಳ್ವಿಕೆಯನ್ನು, ಸ್ವೇಚ್ಛಾಧಿಕಾರ ಚಲಾಯಿಸುವುದನ್ನು ತಡೆಯುತ್ತದೆ. ಅದು ಜನರ ಅಭಿಮತಕ್ಕೆ ತಕ್ಕಂತೆ ಸರಕಾರ ಕಾರ್ಯನಿರ್ವಹಿಸುವಂತೆ ಅಗತ್ಯವಾದ ಏರ್ಪಾಡುಗಳನ್ನು ಸಂವಿಧಾನದಲ್ಲಿ ಬರೆದಿಡುತ್ತದೆ. ಇನ್ನು ಸಂವಿಧಾನದ ಪ್ರಾಮುಖ್ಯತೆಯ ಪಾಯಿಂಟ್ಸ್ಗಳನ್ನು ನಾವು ನೋಡ್ತಾ ಹೋದರೆ, ಸಂವಿಧಾನ ಸರಕಾರದ ನಿರಂಕುಶಾಧಿಕಾರವನ್ನು ತಡೆಗಟ್ಟಿ ಕಾನೂನು ಆಧಿಪತ್ಯವನ್ನು ಸ್ಥಾಪಿಸ್ತದೆ. ಏನು ಮಾಡ್ತದೆ ಈ ಸಂವಿಧಾನ? ಸಂವಿಧಾನವು ಸರಕಾರದ ನಿರಂಕುಶಾಧಿಕಾರವನ್ನು ತಡೆಗಟ್ಟಿ ಕಾನೂನು ಆಧಿಪತ್ಯವನ್ನು ಸ್ಥಾಪಿಸುತ್ತದೆ. ಎರಡು, ಪ್ರಜೆಗಳ ಹಕ್ಕುಗಳು ಸ್ವಾತಂತ್ರ್ಯವನ್ನು ರಕ್ಷಿಸುತ್ತದೆ. ಪ್ರಜೆಗಳ ಹಕ್ಕು ಏನಿದೆ, ಪ್ರಜೆಗಳ ಹಕ್ಕು ಮತ್ತು ಸ್ವಾತಂತ್ರ್ಯವನ್ನು ಅದು ರಕ್ಷಣೆ ಮಾಡ್ತದೆ. ಮೂರನೇ ಪಾಯಿಂಟ್, ರಾಜ್ಯದ ಪರಮಾಧಿಕಾರದ ಚಲಾವಣೆಯ ವಿಧಾನವನ್ನು ನಿರ್ಧರಿಸುತ್ತದೆ. ರಾಜ್ಯದ ಪರಮಾಧಿಕಾರದ ಚಲಾವಣೆಯ ವಿಧಾನವನ್ನು ಅದು ನಿರ್ಧಾರ ಮಾಡ್ತದೆ. ಅಷ್ಟೇ ಅಲ್ಲದೆ ಸರಕಾರವು ಸುಸೂತ್ರವಾಗಿ ನಡೆದುಕೊಂಡು ಹೋಗಲಿಕ್ಕೆ, ಸುಸೂತ್ರವಾಗಿ ಶಾಂತಿಯುತವಾಗಿ ಸಂವಿಧಾನದ ನಿಯಮಗಳಿಗೆ ಅನುಗುಣವಾಗಿ ಕಾರ್ಯನಿರ್ವಹಿಸುವಂತೆ ಮಾಡ್ತದೆ. ಏನು ಮಾಡ್ತದೆ? ಸರಕಾರ ಸುಸೂತ್ರವಾಗಿ ಶಾಂತಿಯುತವಾಗಿ ಹಾಗೂ ಸಂವಿಧಾನದ ನಿಯಮಗಳಿಗೆ ಅನುಸಾರವಾಗಿ ಕಾರ್ಯನಿರ್ವಹಿಸುವಂತೆ ಮಾಡ್ತದೆ. ಐದನೇ ಪಾಯಿಂಟಲ್ಲಿ ಆಡಳಿತ ಯಂತ್ರವು ಸಂವಿಧಾನದ ನಿಯಮಕ್ಕನುಗುಣವಾಗಿ ನಡೆಯಲು ಸಹಾಯಕವಾಗಿದೆ. ಆಡಳಿತ ಯಂತ್ರವು ಸಂವಿಧಾನದ ನಿಯಮಕ್ಕನುಸಾರವಾಗಿ ನಡೆಯಲು ಸಹಾಯಕವಾಗಿದೆ. ಪಾಯಿಂಟ್ ನಂಬರ್ ಆರು, ಸಂವಿಧಾನವು ಅರಾಜಕತೆಯನ್ನು ಹೋಗಲಾಡಿಸಿ ದೇಶದಲ್ಲಿ ವ್ಯವಸ್ಥಿತವಾದ ಸರಕಾರದ ಸ್ಥಾಪನೆಗೆ ಸಹಕಾರಿಯಾಗಿದೆ. ಸಂವಿಧಾನವು ಅರಾಜಕತೆಯನ್ನು ಹೋಗಲಾಡಿಸಿ ದೇಶದಲ್ಲಿ ವ್ಯವಸ್ಥಿತವಾದ ಸರಕಾರದ ಸ್ಥಾಪನೆಗೆ ಸಹಕಾರಿಯಾಗಿದೆ.
ಇವಿಷ್ಟು ಸಂವಿಧಾನದ ಪ್ರಾಮುಖ್ಯತೆಯಲ್ಲಿ ನೀವು ಓದ್ಕೊಳ್ಬೇಕಾಗಿರುವಂಥದ್ದು. ಇವತ್ತಿಗೆ ನಾವು ಇಷ್ಟನ್ನು ಓದ್ಕೊಳ್ಳುವ. ಈ ಸಂವಿಧಾನದ ಮಹತ್ವ ಅಥವಾ ಪ್ರಾಮುಖ್ಯತೆಯ ಪಾಯಿಂಟ್ಸ್ಗಳನ್ನು ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಬರೀರಿ. ಆರಂಭದಲ್ಲಿ ಸಂವಿಧಾನದ ಅರ್ಥವನ್ನು ಬರೀರಿ, ನಂತರ ಇರುವಂತಹ ಒಂದು ಎರಡು ವ್ಯಾಖ್ಯೆಗಳನ್ನು ಬರೀರಿ, ನಂತರ ಸಂವಿಧಾನದ ಮಹತ್ವ ಅಥವಾ ಪ್ರಾಮುಖ್ಯತೆ ಅಂತ ಬರೆದು ಅದರಲ್ಲಿ ಈ ಆರು ಪಾಯಿಂಟ್ಸನ್ನು ಬರೀರಿ. ಸಂವಿಧಾನದ ಮಹತ್ವ ಪ್ರಾಮುಖ್ಯತೆಯ ಪಾಯಿಂಟ್ಸನ್ನು ಬರೀರಿ. ಮತ್ತೊಮ್ಮೆ ಸಂವಿಧಾನದ ಮಹತ್ವ ಪ್ರಾಮುಖ್ಯತೆಯ ಪಾಯಿಂಟ್ಸ್ ಹೇಳ್ತಾ ಹೋಗ್ತೇನೆ. ಸಂವಿಧಾನ ಸರಕಾರದ ನಿರಂಕುಶಾಧಿಕಾರವನ್ನು ತಡೆಗಟ್ಟಿ ಕಾನೂನು ಆಧಿಪತ್ಯವನ್ನು ಸ್ಥಾಪಿಸುತ್ತದೆ. ಎರಡು, ಪ್ರಜೆಗಳ ಹಕ್ಕುಗಳು ಸ್ವಾತಂತ್ರ್ಯವನ್ನು ರಕ್ಷಿಸುತ್ತದೆ. ಮೂರು, ರಾಜ್ಯದ ಪರಮಾಧಿಕಾರದ ಚಲಾವಣೆಯ ವಿಧಾನವನ್ನು ನಿರ್ಧರಿಸುತ್ತದೆ. ನಾಲ್ಕು, ಸರಕಾರವು ಸುಸೂತ್ರವಾಗಿ ಮತ್ತು ಶಾಂತಿಯುತವಾಗಿ ಸಂವಿಧಾನದ ನಿಯಮ ನಿಯಮಗಳಿಗನುಸಾರವಾಗಿ ಕಾರ್ಯನಿರ್ವಹಿಸುವಂತೆ ಮಾಡ್ತದೆ. ಐದು, ಆಡಳಿತ ಯಂತ್ರವು ಸಂವಿಧಾನದ ನಿಯಮಕ್ಕನುಗುಣವಾಗಿ ನಡೆಯಲು ಸಹಾಯಕವಾಗಿದೆ. ಆರು, ಸಂವಿಧಾನವು ಅರಾಜಕತೆಯನ್ನು ಹೋಗಲಾಡಿಸಿ ದೇಶದಲ್ಲಿ ವ್ಯವಸ್ಥಿತವಾದ ಸರಕಾರದ ಸ್ಥಾಪನೆಗೆ ಸಹಕಾರಿಯಾಗಿದೆ. ಇವಿಷ್ಟು ಸಂವಿಧಾನದ ಮಹತ್ವ ಅಥವಾ ಸಂವಿಧಾನದ ಪ್ರಾಮುಖ್ಯತೆಯಲ್ಲಿ ನೀವು ಬರೀಬೇಕು. ಪಾಯಿಂಟ್ಸ್ ಬುಕ್ಕಲ್ಲಿ ಅದರ ಪಾಯಿಂಟ್ಸನ್ನು ಬರೀರಿ. ಇನ್ನು ಇದರಲ್ಲಿ ನೀವು ಇನ್ನು ಬರುವಂಥದ್ದು, ಇನ್ನು ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ನೀವು ಬರಿಬೇಕಾಗಿರುವಂತಹ ಪ್ರಶ್ನೆ ಅಂತ ಹೇಳಿದರೆ ರಾಷ್ಟ್ರೀಯ ಭಾವೈಕ್ಯತೆ. ರಾಷ್ಟ್ರೀಯ ಭಾವೈಕ್ಯತೆಯನ್ನು ಬರೀರಿ. ಅದನ್ನು ನಾವು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳುವ ಸ್ನೇಹಿತರೆ. ಇವಿಷ್ಟನ್ನು ಓದ್ಕೊಳ್ಳಿ. ಪ್ರತಿ ದಿವಸ ಒಂದು ಗಂಟೆಗಳ ಕಾಲ ನಿಮ್ಮ ಅಭ್ಯಾಸವನ್ನು ಮಾಡ್ತಾ ಹೋಗಿ. ಪ್ರತಿ ದಿವಸ ಒಂದು ಗಂಟೆಯಲ್ಲಿ ಒಂದು ಅರ್ಥ, ಅದರ ವ್ಯಾಖ್ಯೆ, ಒಂದು ಪ್ರಶ್ನೋತ್ತರವನ್ನು ಕಲಿತಾ ಹೋದರೆ ನಿಮಗೆ ಪರೀಕ್ಷೆ ಸಮಯದಲ್ಲಿ ತುಂಬಾ ಸಹಾಯ ಆಗ್ತದೆ. ಇವಾಗಲೇ ಆ ಪಾಯಿಂಟ್ಸನ್ನು ಬಾಯ್ಪಾಠ ಮಾಡಿ ಆದರೂ ಕಲ್ತ್ಕೊಳ್ಳಿ. ಇವಾಗ ನೀವು ಆ ರೀತಿ ಕಲ್ತಿಟ್ರೆ ನಂತರ ಪರೀಕ್ಷೆ ಸಮಯದಲ್ಲಿ ಓದಬೇಕಾದ್ರೆ ನಿಮಗದು ಪಾಯಿಂಟ್ಸ್ಗಳೆಲ್ಲ ನೆನಪಿಗೆ ಬರ್ತದೆ. ಹಾಗೆ ಮತ್ತೊಮ್ಮೆ ಓದಿದಾಗ ಪರೀಕ್ಷೆಗೆ ಬರೆಯಲು ತುಂಬಾ ಅನುಕೂಲ ಆಗ್ತದೆ, ತುಂಬಾ ಸಹಾಯ ಆಗ್ತದೆ. ಅದರಿಂದ ಮುಖ್ಯವಾಗಿರುವಂಥ ಪ್ರಶ್ನೆಗಳನ್ನಷ್ಟೇ ನಾವು ಓದ್ಕೊಳ್ಳುವಂಥದ್ದು. ಇನ್ನುಳಿದಿರುವಂತಹ ಕೆಲವೊಂದು ಪ್ರಶ್ನೆಗಳು ನಿಮಗೆ ಓದಬೇಕು ಅಂತ ಅನಿಸಿದರೆ ಅಥವಾ ಸಮಯಾವಕಾಶ ಇದೆ ಇನ್ನೂ ಓದ್ಬೋದು ಅಂತ ಇದ್ದರೆ ಇನ್ನಷ್ಟು ವಿಚಾರಗಳನ್ನು, ಇನ್ನಷ್ಟು ಪ್ರಶ್ನೆಗಳನ್ನು ಓದ್ಕೊಳ್ಳಿ. ಆದರೆ ನಾನಿಲ್ಲಿ ನಿಮಗೆ ತಿಳಿಸ್ಕೊಡುವಂಥದ್ದು ಪದೇ ಪದೇ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳು, ಹಲವು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನೇ ನಾನಿಲ್ಲಿ ಗುರುತನ್ನು ಹಾಕಿ ನಿಮಗೆ ನಾನು ತಿಳಿಸ್ತಾ ಇರುವಂಥದ್ದು. ಆದ್ದರಿಂದ ಅವಿಷ್ಟನ್ನು ಓದಿ ನಂತರ ಸಮಯ ಇದೆ ಅಂತಾದರೆ ಇನ್ನುಳಿದಿರುವಂತಹ ಪ್ರಶ್ನೆಗಳನ್ನು ಕೂಡ ನೀವು ನೋಡ್ಕೊಳ್ಬೋದು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.